ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನ್ನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಿನ್ನ ನಗೆಯ ಮಿಂಚು ಮಾತೊಂದು ಭಾವಸಂಪುಟ ಅಂತ. ನಿನ್ನ ನಗೆಯ ಮಿಂಚು ಮಾತೊಂದೇ ಭಾವಸಂಪುಟ ಅನ್ನುವ ಕವಿತೆಯನ್ನು ಇಂದು ವಾಚನ ಮಾಡ್ತಾ ಇದ್ದೇನೆ. ನಿನ್ನ ನಗೆಯ ಮಿಂಚು ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವಿ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸಿಹುದು ಅಮೃತ ಮೊಗೆವ ಆಟ. ನಿನ್ನ ನಗೆಯ ಮಿಂಚು ಮಾತೊಂದೇ ಭಾವಸಂಪುಟ, ನಿನ್ನೆ ಮರೆಸುವಿ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸಿಹುದು ಅಮೃತ ಮೊಗೆವ ಆಟ. ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ. ನಿನ್ನ ನಗೆಯ ಮಿಂಚು ಮಾತೊಂದೇ ಭಾವಸಂಪುಟ. ಸೂಜಿಗಲ್ಲ ಸೆಳೆತ ಮೀರೋ ಕಂಗಳೊಡೆತಿ ಸೋತಿಹೆ, ಬಾಜಿ ಕಟ್ಟದಂತೆ ಹಿಂಬಾಲಿಸುವಲ್ಲಿ ದಾಸನೇ ಆಗಿಹೆ, ಗಾಜಿನ ಗೊಂಬೆಯೇ ನಿನ್ನ ಕಣ್ಣ ತುಂಬಿಕೊಳ್ಳುತ್ತಲಿಹೆ. ಸೂಜಿಗಲ್ಲ ಸೆಳೆತ ಮೀರೋ ಕಂಗಳೊಡೆತಿ ಸೋತಿಹೆ, ಬಾಜಿ ಕಟ್ಟಿದಂತೆ ಹಿಂಬಾಲಿಸುವಲ್ಲಿ ದಾಸನೇ ಆಗಿಹೆ, ಗಾಜಿನ ಗೊಂಬೆಯೇ ನಿನ್ನ ಕಣ್ಣ ತುಂಬಿಕೊಳ್ಳುತ್ತಲಿಹೆ. ನಿನ್ನ ನಗೆಯ ಮಿಂಚು ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವೀ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ. ಮೌನಹಿತದ ಮಾಯೆಯಲ್ಲಿ ಆಂಗಿಕ ಅಭಿನಯವೇ, ಧ್ಯಾನಗೊಳಿಸಿ ಕುಣಿಸುವಾಟ ಸಂಭ್ರಮ ಆಹ್ವಾನವೇ, ಯಾನವಿದು ನಿನ್ನ ಜೊತೆ ರೆಕ್ಕೆ ಹಚ್ಚಿಹೆ ವರ್ಣನೆ ಇಲ್ಲವೇ. ಮೌನ ಹಿತದ ಮಾಯೆಯಲ್ಲಿ ಆಂಗಿಕ ಅಭಿನಯವೇ, ಧ್ಯಾನಗೊಳಿಸಿ ಕುಣಿಸುವಾಟ ಸಂಭ್ರಮ ಆಹ್ವಾನವೇ, ಯಾನವಿದು ನಿನ್ನ ಜೊತೆ ರೆಕ್ಕೆ ಹಚ್ಚಿಹೆ ವರ್ಣನೆ ಇಲ್ಲವೇ. ನಿನ್ನ ನಗೆ ಮಿಂಚು ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವಿ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ. ಚಿಗುರು ನುಂಡ ಕೋಗಿಲೆ ಉಲಿವಂತೆದೆ ನವಪಲ್ಲವವೇ, ನಗೆ ಕೆನ್ನೆ ಕೆಂಪೇರಿ ನಾಚಿರಲು ಎಂಥ ಸೌಂದರ್ಯವೇ, ದಗೆಗೆ ಮೊಗೆದು ಮಾಯಾಮೃತವ ಸವಿ ರಸಿಕನಲ್ಲವೇ. ಚಿಗುರ ನುಂಡ ಕೋಗಿಲೆ ಉಲಿವಂತೆದೆ ನವ ಪಲ್ಲವವೇ, ನಗೆ ಕೆನ್ನೆ ಕೆಂಪೇರಿ ನಾಚಿರಲು ಎಂಥ ಸೌಂದರ್ಯವೇ, ದಗೆಗೆ ಮೊಗೆದು ಮಾಯಾಮೃತ ಪ್ರೇಮಾಮೃತವ ಸವಿ ರಸಿಕನಲ್ಲವೇ.
ninna nageya minchu ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವೀ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ. ಕಾವ್ಯ ಕುಸುರಿ ಮೆಲುನುಡಿ ನವ್ಯ ಲೋಕವಲ್ಲವೇ, ಭವ್ಯತೆಯ ಅನಾವರಣದಿ ವಿಸ್ಮಯವ ಜಗವ ಗೆಲ್ಲುವೆ, ದಿವ್ಯಾನುಭವವ ನುಣಿಸಿ ಕವಿಯ ಕಲ್ಪನೆಗೆ ಇಂಬಾಗುವೆ. ಕಾವ್ಯ ಕುಸುರಿ ನಿನ್ನ ಮೆಲುನುಡಿ ನವ್ಯ ಲೋಕವಲ್ಲವೇ, ಭವ್ಯತೆಯ ಅನಾವರಣದಿ ವಿಸ್ಮಯ ಜಗವ ಗೆಲ್ಲುವೆ, ದಿವ್ಯಾನುಭವವ ನುಣಿಸಿ ಕವಿಯ ಕಲ್ಪನೆಗಿಂಬಾಗುವೆ, ಕವಿಯ ಕಲ್ಪನೆಗೆ ಇಂಬಾಗುವೆ. ninna nageya minchu ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವಿ ನೋಟ ಮಾಟ ಹೂವಣ್ಣ ತೋಟ, ನಿನ್ನ ನಾಳೆಗಳ ಮರೆಸಿಹುದು ಅಮೃತ ಮೊಗೆವ ಆಟ. ಸೋತರೆಲ್ಲ ಚೆಲ್ವಿಕೆಗೆ ಪದವೇ ಕಣ್ಣರಳಿಸಿದಂತೆಲ್ಲವ, ಮಾತಿನೆಡೆಯುಂಟೇನ ತನುಮನದಿ ಚೈತನ್ಯ ಸ್ವರವೇ, ಪ್ರೀತಿಗೆಂತ ಶಕ್ತಿ ನಿಬ್ಬೆರಗಿನಲ್ಲಿ ಅಲಂ ಆಲಂಗಿಸಿ ತೇಲಿಸುವೆ. ಸೋತರೆಲ್ಲ ಚೆಲ್ವಿಕೆಗೆ ಪದವೇ ಕಣ್ಣರಳಿಸಿದಂತೆಲ್ಲವ, ಮಾತಿಗೆಡೆಯುಂಟೇನ ತನುಮನದಿ ಚೈತನ್ಯ ಸ್ವರವೇ, ಪ್ರೀತಿಗೆಂತ ಶಕ್ತಿ ನಿಬ್ಬೆರಗಿನಲ್ಲಿ ಆಲಂಗಿಸಿ ತೇಲುವೆ, ಪ್ರೀತಿಗೆಂತ ಶಕ್ತಿ ನಿಬ್ಬೆರಗಿನಲ್ಲಿ ಆಲಂಗಿಸಿ ತೇಲುವೆ. ninna nageya minchu ಮಾತೊಂದೇ ಭಾವಸಂಪುಟ, ನನ್ನೇ ಮರೆಸುವಿ ನೋಟ ಮಾಟ ಹೂ ಹಣ್ಣ ತೋಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ, ನಿನ್ನೆ ನಾಳೆಗಳ ಮರೆಸುವುದು ಅಮೃತ ಮೊಗೆವ ಆಟ. ನಮಸ್ಕಾರ.